ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ದೊರಕಿರುವುದು ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದೆ —ಎಂ ವೆಂಕಟೇಶಪ್ಪ. ಕೋಲಾರ ತಾಲೂಕಿನ ಅಂಕತಟ್ಟಿ ಗ್ರಾಮದಲ್ಲಿ ವಾಸವಿದ್ದು ನಲವತ್ತೈದು ವರ್ಷಗಳ ಕನ್ನಡ ಸೇವೆಗೆ ಸಿಕ್ಕ ಪ್ರಶಸ್ತಿ ಇದಾಗಿದ್ದು, ಮೂಲತಃ ಹಾರ್ಮೋನಿಯಂ ಕಲಾವಿದನಾಗಿದ್ದು ಜಾನಪದ, ಸಂಗೀತ, ನಾಟ್ಯ, ನಾಟಕ, ಹರಿಕತೆ ಮತ್ತು ಭಜನೆ ಮುಂತಾದವುಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದು ಹಲವಾರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸಿದ್ದು ಇಂದಿಗೂ ಸೇವೆಯನ್ನ ಮುಂದುವರಿಸಿಕೊಂಡು ಬಂದಿದ್ದೇನೆ ಎಂದರು.
ಎಂ ವೆಂಕಟೇಶಪ್ಪ, ಅಂಗತಟ್ಟಿ, ಕೋಲಾರ ತಾಲೂಕು ಸುತ್ತೂರು ಹೋಬಳಿ ಅಂಗತಟ್ಟಿ ಗ್ರಾಮ. ಆ, ಜಾನಪದ ಕಲಾವಿದರು, ಹಾರ್ಮೋನಿಯಂ ಮಾಸ್ಟರು. ನಲವತ್ತೈದು ವರ್ಷಗಳಿಂದ ಹಾರ್ಮೋನಿಯಂ ನುಡಿಸ್ತಾ ಇದ್ದೀವಿ. ರಂಗ ಕಲಾವಿದರು, ಗ್ರಾಮ ಪಾತ್ರಗಳು ಮಾಡ್ತಾರೆ. ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀನಿ. ಹಳ್ಳಿ ಹಳ್ಳಿ, ಸು- ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ, ಹೋಬಳಿ ಮಟ್ಟದ ಕಾರ್ಯಕ್ರಮ, ಜಾನಪದ ಕಾರ್ಯಕ್ರಮಗಳು ತುಂಬ ನಡೆಸ್ಕೊಡ್ತಾ ಇದ್ದೀನಿ. ತುಂಬ ಕಾಲಿನ ನಲವತ್ತು ವರ್ಷದಿಂದಲೂ ಸುಮಾರು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀನಿ. ಆ, ಸುಮಾರು ಕಲಾವಿದರಾದ ಪ್ರಶಸ್ತಿ ತುಂಬ ಪಡೆದಿದ್ದೀನಿ. ಬಟ್ ಕಲಾವಿದರಿಗೆ ಮಾಸಾಸನವನ್ನು ತುಂಬ ಕಲಾವಿದರಿಗೆ ನಡೆಸ ಮಾಡಿಸ್ಕೊಟ್ಟಿದ್ದೀನಿ ನಾನು.
ಮಾಡಿಸ್ಕೊಟ್ಟು ಹೇಳಿ ಸರ್, ಈ ರಾಜ್ಯೋತ್ಸವ ಪ್ರಶಸ್ತಿ ತ- ಸಂದಿರೋ ತಮಗೆ ಯಾವ ತರ ನಿಮ್ಮ ಅನಿಸಿಕೆ?
ಸರ್, ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಆ, ಸುಮಾರು ಎರಡು ವರ್ಷದಿಂದ ಮೂರು ವರ್ಷದಿಂದನೂ ಅರ್ಜಿ ಹಾಕಿದ್ದೆ, ಆಗಲಿಲ್ಲ. ಈ ವ- ಈ ಬಾರಿ ಕನ್ನಡ ಸಂಸ್ಕೃತಿಯಿಂದ ನನಗೆ ಈ ಕನ್ನಡ ಸಂಸ್ಕೃತಿ ಇಲಾಖೆ ಸಹ ನಿರ್ದೇಶಕರಿಂದ ಈ ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಆ, ನೀಡಿದೆ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸರ್,
ಸರ್, ಎಲ್ಲಿ ಕೊಟ್ಟರು, ಯಾರು?
ಈ ಒಂದು ಸಮಾರಂಭ ಎಲ್ಲಿ ಮಾಡಿದ್ರು, ಎಲ್ಲಿ ಕೊಟ್ರು? ಕೆ ಬಿ ಸಮುದಾಯ ಭವನನ, ರಂಗಮಂದಿರನ?
ರಂಗಮಂದಿರಲ್ಲ, ಇದು ಅದೇನು ಬರ್ತದೆ,
ಗಾಂಧಿ.
ಆ, ಗಾಂಧಿವನ.
ಹ್ಮ್, ಗಾಂಧಿವನದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಆ, ವಿಜಯಲಕ್ಷ್ಮಿ ಅಮ್ಮನವರು ನಮಗೆ ಆ, ಕೊಡುಗೆ ಕೊಟ್ಟಿದ್ದಾರೆ.
ಯಾರ್ಯಾರು ಬಂದಿದ್ರು ಕಾರ್ಯಕ್ರಮ?
ಕಾರ್ಯಕ್ರಮಕ್ಕೆ ವರ್ತೂರು ಪ್ರಕಾಶ್, ವರ್ತೂರು ಪ್ರಕಾಶ್ ಬಟ್ ಇವರು.
ಈ.